ಮನಿಂತ್ರ ಜಾಗ ಬಿಟ್ಟು ನಾನು ಅಂಬಾರಿನ ತೊಗೊಂಡು ನಾನು ಸೀದಾ ಹೊರಟಿದ್ದು ನಮ್ಮ ಅಕ್ಕನ ಮನೆಗೆ. ನಮ್ಮ ಅಕ್ಕನ ಮನೆಗೆ ಹೋಗಿ ಅಲ್ಲಿಂದ ಅವ್ರ ಬೈಕ್ ತೊಗೊಂಡು ಅಲ್ಲಿಂದ ಸೀದಾ ಯೋಗಿಕೊಳ ರೋಡ್ ಹಿಡಿದು ಯೋಗಿಕೊಳಗೆ ನಾನು ನಮ್ಮ ದೊಡ್ಡನ ಮಗ ಹೊರಟಿದ್ದು. ಹೊರಡುವಾಗ ನಡುವೆ ನಮಗೆ ಭೇಟಿಯಾಗಿದ್ದೆ ಈ ಸ್ಪೈಸ್ ಗಾರ್ಡನ್. ಗೋಕಾಕಿನ ಆಲ್ಮೋಸ್ಟ್ ಫೇಮಸ್ ಗಾರ್ಡನ್ಗಳಲ್ಲಿ ಇದು ಒಂದು. ಅಲ್ಲಿ ಕಾಣಿಸ್ತಿದೆಯಲ್ಲ, ಅದು ನಮ್ಮ ಗೋಕಾಕ್ ಫ್ಯಾಕ್ಟ್ರಿ, ಅಂದರೆ ರಿದ್ದಿ ಸಿದ್ದಿ ಫ್ಯಾಕ್ಟ್ರಿ. ಅಲ್ಲಿಂದ ಸೀದಾ ಮುಂದೆ ಹೋಗುವಾಗ ನಮ್ಗೆ ಹತ್ತಿದ್ದೆ ಈ ಹೊಳಿ. ಈ ಹೊಳಿ ಆಲ್ಮೋಸ್ಟ್ ಅನ್ನೋದೇ ಈ ಯೋಗಿಕೊಳ್ಳ ಹೊಳಿ ಅಂತ. ಅಲ್ಲಿಂದ ಹೊಳಿ ನೋಡ್ಕೋತ ಹೋಗುವಾಗ ನಮಗೆ ಭೇಟಿಯಾಗಿದ್ದೆ ನಮ್ಮ ಸ್ನೇಹಿತರು. ಅವರು ಒಂದು ಹ್ಯಾಪಿ ನ್ಯೂ ಇಯರ್ ಅಂತ ಹೇಳಿ ಹೊರಡುವಾಗ ನೋಡಿ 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 ಬಂದರು ಇವರು ನಮ್ಮ ಸ್ನೇಹಿತರು. ಈ ಹೊಸ ವರ್ಷದ ಶುಭಾಶಯಗಳು.
ಗೆಳೆಯ, ಈ ವರ್ಷ ಹೊಸ ವರ್ಷ ಮಾಡೋಗಿಲ್ಲ, ಏನೋ ಟೆನ್ಷನ್ ಇದೆ ನನಗೆ, ಯಾಕೋ ಏನು ನನಗೆ ಮೂಡೇ ಸರಿ ಇಲ್ಲ. ಗೆಳೆಯ, ನೀನಾದರೂ ಜೋರು ಮಾಡು ಹೊಸ ವರ್ಷ. ಈ ವರ್ಷ ನಾನು ಮಾಡೋಗಿಲ್ಲ, ಟೆನ್ಷನ್ ಇದೆ, ಜೋರಾಗಿ ಮಾಡು ಗೆಳೆಯ.
ಅಲ್ಲಿಂದ ನಮ್ಮ ದೋಸ್ತನ ಮಾತಾಡಿಸಿ ನಾವು ಬಂದಿದ್ದು ಯೋಗಿಕೊಳ ಮಹಾದ್ವಾರ. ಮಹಾದ್ವಾರದಿಂದ ಎಂಟ್ರಿ ಹೊಡೆದ್ರೆ ಅಲ್ಲಿ ಗುಡ್ಡದಾಗ ಮ್ಯಾಲೆ ಕಾಣೋದು ನಮ್ಮ ದೇವರಾದಂಥ ಶ್ರೀ ಮಲ್ಲಿಕಾರ್ಜುನ. ಅಮಾಸೆ ಇರುವುದರಿಂದ ಗಾಡಿ ಭಾಳ ಬಂದಿದ್ದು. ಹಂಗೆ ನೋಡ್ಕೋತ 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 ಹೋದು. ನಮ್ಮ ದೊಡ್ಡವನ ಮಗ ವಿಡಿಯೋ ಮಾಡತ್ತಿದ್ದ, ನಾನು ಗಾಡಿ ಹೊಡ್ಯಾತಿದ್ನಿ. ಹಂಗೆ ಹೋದು ಹೋದು ಇಲ್ಲೂ ಮಂಗ್ಯಾಗಳು ಭಾಳ ಇರ್ತಾರೆ. ಮಂಗ್ಯಾಗಳು ಅಂದ್ರೆ ನಮ್ಮ ದೋಸ್ತರ, ಅವರು ಬಂದು ಭಾಳ ಇರ್ತಾರಂತ ನೋಡ್ಕೋತ ನೋಡ್ಕೋತ ಹೋದು. ಯಾಕೋ ಗೊತ್ತಿಲ್ಲ, ಅಮಾವಾಸ್ಯೆ ಇದ್ರೂ ಏನೋ ಮಂಗ್ಯಾಗಳು ಇರಲಿಲ್ಲ. ಹಂಗೆ ಅನ್ನ ಕಪ್ರ ತೊಗೊಂಡು ಅನ್ನ ಕಪ್ರ ತೊಗೊಂಡು ಪೂರ ಮ್ಯಾಲೆ ಹೋಗಿ ಇಲ್ಲೊಂದು ಸಣ್ಣದು ಮಹಾದ್ವಾರ ಗತಿ ಇರ್ತೈತಿ ಎಂಟ್ರಿ. ಅಲ್ಲಿ ಹೋಗಿ ಅಲ್ಲಿಂತ್ರ ಅಂತೂ ಇಂತೂ ನಮ್ಮ ದೋಸ್ತರು ಸಿಕ್ಕರು ಅಲ್ಲಿ, ಅವರು ಮಾತಾಡಿಸಿ
ಜಿಂಗ ಲಕ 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 ವಾಗ.
ಅಲ್ಲಿಂತ್ರ ಮತ್ತೆ ಮ್ಯಾಲೆ ಹೋಗಿ ಮಹಾದ್ವಾರ, ಸಣ್ಣ ಮಹಾದ್ವಾರ ಅಂತ ಹೇಳಿದ್ನಲ್ಲ, ಅಲ್ಲಿಂತ್ರ ಹೋಗಿ ಇವತ್ತು ಅಮಾವಾಸ್ಯೆ ಆದ ಕಾರಣ ಎಲ್ಲರೂ ಬಂದಿದ್ದರು. ಆಲ್ಮೋಸ್ಟ್ ಅಮಾವಾಸ್ಯೆನಲ್ಲಿ ದೇವ್ರಿಗೆ ಪ್ರತಿ ತಿಂಗಳ ಅಮಾವಾಸ್ಯೆಗೆ ಇಲ್ಲಿ ಮಂದಿ ಬರ್ತೈತಿ, ಮಹಾಪ್ರಸಾದ ಇರ್ತೈತಿ. ಮಹಾಪ್ರಸಾದಕ್ಕಿಂತ ಮೊದಲು ಇಲ್ಲಿ ಗುಡ್ಡದಾಗ ನೆಲೆಸಿರುವ ಈ ಶ್ರೀ ಮಲ್ಲಿಕಾರ್ಜುನ ದೇವ್ರನ್ನ ದರ್ಶನ ಮಾಡ್ಕೊಂಡು ಆಮೇಲೆ ಅಲ್ಲಿಂತ್ರ ಕೆಳಗೆ ಪ್ರಸಾದಕ್ಕೆ ಹೋಕ್ಕಾರು. ಇಲ್ಲಿ ನೋಡ್ರಿ, ಇಲ್ಲಿಂದ್ರ ಒಂದು ವ್ಯೂ ಪಾಯಿಂಟ್ ಎಷ್ಟು ಚಂದ ಕಾಣ್ತೈತಿ ನೋಡಿ ಮ್ಯಾಲಿಂತ್ರ ಕೆಳಗೆ. ಇದು ಪೂರ್ತಿ ಗೋಕಾಕ್ ಊರ ಗುಡ್ಡ, ಗೋಕಾಕ್ ಊರು ಅಂತ ಮತ್ತೇನೆ ಕೆಳಗೆ ಬರ್ತೈತಿ. ಇದನ್ನು ನೋಡ್ರಿ, ಅಲ್ಲಿ ಮ್ಯಾಲೆ ಗುಡ್ಡದಾಗ ನಿಲ್ಸಿರೋ ಶ್ರೀ ಮಲ್ಲಿಕಾರ್ಜುನ ದೇವರ. ಈ ದೇವ್ರಿಗೆ ಪ್ರತಿ ತಿಂಗಳ ಅಮಾವಾಸ್ಯೆಗೊಮ್ಮೆ ಹೊಕ್ಕು, ಪ್ರತಿ ತಿಂಗಳ ಅಮಾವಾಸ್ಯೆಗೆ ಹೋಗಿ ದೇವ್ರ ದರ್ಶನ ಮಾಡ್ಕೊಂಡು ಅಲ್ಲಿರೋ ಇಂಥ ನಮ್ಮ ಬಾಸ್ ಅಂದ್ರೆ ಆಂಜನೇಯ ಹನುಮಂತ ಆದಷ್ಟು ಅನ್ನ ಏನೇನು ಇರ್ತೈತೆ ಅದನ್ನೆಲ್ಲ ಕೊಟ್ಟು ಬರ್ತು. ಹಂಗೆ ದೇವ್ರ ದರ್ಶನ ಮುಗ್ಸ್ಕೊಂಡು ಕೆಳಗೆ ಬರುವಾಗ ಅಲ್ಲಿ ಭೇಟಿ ಆದ್ರು ಇವ್ರು, ಅಂದ್ರೆ ನಮ್ಮ ಬಾಸ್ ಆಂಜನೇಯ ಶಿಷ್ಯರು ಎಲ್ಲರೂ ಭೇಟಿಯಾದರು.
ಇನ್ನು ಸುಲು ತಿನ್ನಿಸ್ಬೇಕು ಆಂಬುಲೆನ್ಸ್.
ಹೆಂಗೆ ಕುಡಿಯತ್ತೀರಿ? ಅರ್ಧ ಅರ್ಧ ಕೊಡತ್ತೀರಿ ನೀವು. ಹೋಗೋ, ನೀ ಅರ್ಧ ಕೊಡತ್ತಿ ಮತ್ತು ಅವು ಫುಲ್ ಕೊಡ್ರಿ.
ಬೇಡ.
ನೀ ಅರ್ಧ ಕೊಡತ್ತೀರಿ, ಅರ್ಧ ಯಾಕೆ ತಗೊಳ್ಳಿ? ಫುಲ್ ಕೊಡ್ಬೇಕು.
ಸುಲು ಕೊಡ್ಲೆ.
ಬ್ಯಾಡ ಬಿಡು, ನಾತೈತಿ ಕೊಡದ ಅರ್ಧ ಕೊಡಕ್ಕೆ ತಾವು.
ತಿನ್ನಿಸ್ಲೆ. ಹಾಂ, ಅಲ್ಲ ಮಗನ. ಆ ಮಾಡು ನನ್ನ ದೋಸ್ತ.
ತಿನ್ನ ತಿನ್ನ. ಏ, ನನಗೆ ಕೊಡು ಅಂತ ಬರತ್ತ. ಪ್ರಿಯರೇ, ಕಿರಿಯರೇ.
ಎಲ್ಲ ಮಂಗ್ಯಾಗಳು ಹಣ್ಣು ಕೊಟ್ಟು ಅಲ್ಲಿಂತ್ರ ಒಂದು ಚುಮ್ಮರಿ ತಿಂದು, ಅಲ್ಲೇ ಮ್ಯಾಲೆ ಮಾರಾಕಿರ್ತಾರೆ, ತಿಂದು ಅಲ್ಲಿಂತ್ರ ಸೀದಾ ಮತ್ತೆ ಕೆಳಗೆ ಇಳ್ಕೋತ ಬಂದು ಆಮೇಲೆ ಮ್ಯಾಲೆ ಹೋಗಿ ದೇವ್ರ ದರ್ಶನ ಮಾಡಿದ್ಮೇಲೆ ಕೆಳಗೆ ಬಂದು ಇಲ್ಲಿ ಪ್ರಸಾದ ಚಾಲು ಇರ್ತೈತಿ. ಅಂದ್ರೆ ಮಹಾಪ್ರಸಾದ ಪ್ರತಿ ತಿಂಗ್ಳು ಅಮಾವಾಸ್ಯೆಗೊಮ್ಮೆ ಹೋದಾಗ ಒಮ್ಮೆ ಪ್ರಸಾದ ಇದ್ದೇ ಇರ್ತೈತಿ ಕಂಪಲ್ಸರಿ. ಮ್ಯಾಲೆ ಹೋಗಿ ದರ್ಶನ ಮಾಡ್ಕೊಂಬಂದು ಅನ್ನ ಪ್ರಸಾದ ತಗೊಂಡು ಆಮೇಲೆ ಈಚೆ ಕಡೆ ಇನ್ನೊಂದು ದೇವ್ರು ಐತಿ, ಅಲ್ಲಿ ಹೋಗ್ಬೇಕಾಗತ್ತಿ. ಅಲ್ಲಿ ಇವತ್ತು ಪ್ರಸಾದ ಇದ್ದಿದ್ದು ಸಜ್ಜಕ, ಬದ್ನಿಕಾಯಿ ಪಲ್ಯ, ಅನ್ನ, ಸಾರು ಹಂಗೆ ಎಲ್ಲ ಮುಗ್ಸ್ಕೊಂಡು ತಾಟ್ ತೊಳ್ಯಕ್ಕೆ ಹೋದಾಗ ಅಲ್ಲಿ ಮತ್ತೆ ನಮ್ಮ ದೋಸ್ತರು ಭೇಟಿ ಆದರು. ಅವ್ರಿಗಟ ಹಾಯ್ ಅತ್ ಬಾಯ್ ಹೇಳಿ ಅಲ್ಲಿಂದ ಸೀದಾ ಜಾಗ ಬಿಟ್ಟು ಮತ್ತು ಗಾಡಿ ತೊಗೊಂಡು ನಾನು ನಮ್ಮ ದೊಡ್ಡವ್ರ ಮಗ ಅಲ್ಲಿಂತ್ರ ಜಾಗ ಬಿಟ್ಟು ಸೀದಾ ಬಂದಿದ್ದ ಈ ಗೋ ಆಶ್ರಮಕ್ಕೆ. ಇಲ್ಲಿ ನಾವು ಭಾಳ ದಿನ ಹೋಗ್ಬೇಕು ಹೋಗ್ಬೇಕು ಅಂದ್ಕೊಂಡಿದ್ದ, ಆಮೇಲೆ ಕಡೆಗೆ ಹೋದೆವು. ಫಸ್ಟ್ ಸ್ಟಾರ್ಟಿಂಗ್ ಅನ್ನೋ ಒಂದು ಮೂರ್ತಿ ಇಲ್ಲಿ ಗಿಡ ಐತಲ್ಲ, ಈ ಗಿಡ ನೋಡ್ರಿ, ಗಿಡ ನೋಡ್ರಿ ಯಾವುದಂತ ಗೊತ್ತಾಗಲ್ಲ. ಹಣ್ಣು ನೋಡ್ರಿ, ಹಣ್ಣು ನೋಡ್ರಿ ಗೊತ್ತಾಕತಿ ಯಾವ ಹಣ್ಣು ಅಂತ ಕಮೆಂಟ್ ಮಾಡಿರಿ. ಹಂಗೆ ಇಲ್ಲಿ ಒಂಥರ ಏನೋ ಸಮಾಧಾನ, ಹ್ಞೂ ಎಲ್ಲರೂ ಬಯಸೋ ಥರ ನೆಮ್ಮದಿ ನೆಮ್ಮದಿ ಸಿಗೋ ಹಂಗೆ ಐತಿ. ಆ ಜಾಗ ಸ್ವಲ್ಪ ಹೋಗಿ ಅಡ್ಡಾಡಿ ಬಂದ್ರೆ ಸ್ವಲ್ಪ ಆರಾಮ ಅನ್ಸುತ್ತೆ. ಹಂಗೆ ನಾನು ನಮ್ಮ ದೊಡ್ಡವ್ನ ಮಗ ಹಂಗೆ ಹೋದು ಹೋದು ಇಲ್ಲಿ ನೋಡತ್ತಾರಲ್ಲ, ಇದು ಗೊಬ್ಬರ ತಯಾರು ಮಾಡೋದು. ಅಂದ್ರೆ ನಾರ್ಮಲ್ ಯಾವುದೇ ರಾಸಾಯನಿಕ ಬಳಸ್ದೆ ಹಂಗೆ. ಆಮೇಲೆ ಅಲ್ಲಿ ಇದೆಲ್ಲ ನೋಡ್ಕೊಂಡು ಸೀದಾ ಹೋಗಿದ್ದೆ ಈ ಚಿಕ್ಕ ಚಿಕ್ಕ ಮುದ್ದಾದ ಕರುಗಳ ಕಡೆ. ಅಷ್ಟೊಂದು ನೋಡುದು ಭಾಳ ಅದಾವ ಅಂದ್ಕೊಂಡು ಹೋಗುದು. ಅಲ್ಲಿ ನೋಡ್ರಿ ಒಂದು ನಾಲ್ಕು ಕರುಗಳು ಇದ್ದು, ಏನೋ ನೋಡಿ ಒಂಥರ ಅನ್ಸಾಕತ್ತು. ಮತ್ತು ಆಮೇಲೆ ಹೋದು ಅಲ್ಲಿ ಪೂರ್ತಿ ಭಾಳ ದಿನ ಆಕಳ ಎಮ್ಮೆ ಏನೇನೋ ಇದ್ದು ಅವನ್ನಷ್ಟೇ ಅಲ್ಲಿ ಒಳಗೆ ಬಿಡಲಿಲ್ಲ ನೋಡೋಕೆ ಪೂರ್ತಿ ಅತ್ತ ದೂರಿಂದನೇ ಇಷ್ಟ ಮಾಡಿಕೊಂಡು ಆ ಸಣ್ಣ ಸಣ್ಣ ಕರುಗಳಿಗೆ ಅಷ್ಟು ಅನ್ನ ಅದು ಏನೇನೋ ಇದ್ದು ಕೊಟ್ಟು ತಿನ್ನಿಸಿ ಬಂದುಬಿಟ್ಟು ಅಲ್ಲಿಂದ.